ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Jeeva Vaani ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ಎಲ್ಲರಿಗೆ ಸ್ವಾಗತಿಸ್ತೇನೆ. ನೀವು ಈ ಕಾರ್ಯಕ್ರಮ ನೋಡ್ತಾ ಇದ್ದೀರಿ, ದೇವರು ನಿಮ್ಮ ಹತ್ರ ಮಾತಾಡ್ತಾ ಇದ್ದಾನೆ. ವಾಕ್ಯದಲ್ಲಿ ಜೀವ ಉಂಟು. ಈ ಜೀವವುಳ್ಳ ನೀವು ವಾಕ್ಯ ಕೇಳುವಾಗನೇ ನಿಮಗೆ ಬಿಡುಗಡೆ ಆಗ್ತದೆ, ಸ್ವಸ್ಥತೆ ಆಗ್ತದೆ. ವಾಕ್ಯ ಕೇಳುವಾಗ, ಈ ವಾಕ್ಯ ನೀವು ಈ ಬೋಧನೆ ಸರಿಯಾಗಿ ಕೇಳುವಾಗ ಏನಾಗ್ತದೆ? ಅದರ ಶಕ್ತಿ ಹರಿದು ಬರ್ತದೆ. ದೇವರ ಶಕ್ತಿ, ದೇವರ ಬಲ ಹರಿದು ಬರ್ತದೆ. ಪರಿಶುದ್ಧಾತ್ಮ ನಿಮಗೆ ಮುಟ್ಟುತ್ತಾನೆ. ಅಲ್ಲಿ ದೊಡ್ಡ ಕಾರ್ಯ ಆಗ್ತದೆ ನಿಮ್ಮ ಜೀವಿತದಲ್ಲಿ, ನಿಮಗೆ ತಿಳಿಯದ ರೀತಿಯಲ್ಲಿ ಆಗ್ತದೆ. ಅದಕ್ಕೋಸ್ಕರ ನಾವು ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನ ತಂದೆ, ನಿನಗೆ ಸ್ತೋತ್ರ. ನಿನ್ನ ಮಕ್ಕಳು ಕರ್ತನೆ ಈ ಸಮಯದಲ್ಲಿ ನಿನ್ನ ವಾಕ್ಯವನ್ನು ಕೇಳ್ತಾರೆ ಸ್ವಾಮಿ. ಕೇಳುವಾಗ ಇವರಿಗೆ ನಿನ್ನ ಸಹಾಯ ಬೇಕು, ನೀನು ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡಿ. ಪರಿಶುದ್ಧಾತ್ಮನೇ, ಇವರಿಗೆ ನಿನ್ನ ಸಹಾಯ ಬೇಕು, ನೀನು ಸಹಾಯ ಮಾಡು, ನೀನು ನಡೆಸು. ಪರಿಶುದ್ಧ, ನೀನು ಮಾತಾಡು, ನೀನು ಮಾತಾಡಬೇಕು, ನಾವು ಕೇಳಬೇಕು. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುವಂತಂದೆ, ಆಮೇನ್. ನಾವು ಇವತ್ತು ಮತ್ತಾಯನ ಶುಭ ಸಂದೇಶ 8ರಲ್ಲಿ 23ರಿಂದ ನಾವು ಧ್ಯಾನಿಸುವ. ಇದೆಲ್ಲ ಘಟನೆಯು ಸತ್ಯವೇದದಲ್ಲಿ ನಾವು ಓದಿ ನಾವು ತಿಳ್ಕೊಳ್ಳಬೇಕು. ಆ ಕಾಲದಲ್ಲಿ ಸ್ವಾಭಾವಿಕವಾಗಿ ಗಾಳಿ ಬಂದಿದೆ, ಆದರೆ ಈಗ ನಿಮಗೆ ಆತ್ಮಿಕ ರೀತಿಯಲ್ಲಿ ಗಾಳಿ ಬರ್ತದೆ. ಈ ಗಾಳಿ ವಿಷಯದಲ್ಲಿ ಬರೆಯಲ್ಪಟ್ಟಿದೆ ಇಲ್ಲಿ ನೋಡಿ. ಆತನು ದೋಣಿಯನ್ನು ಹತ್ತಿದಾಗ ಆತನ ಶಿಷ್ಯರು ಆತನ ಹಿಂದೆ ಹೋದರು. ಯೇಸು ಕ್ರಿಸ್ತನು ದೋಣಿಯನ್ನು ಹತ್ತುತ್ತಾನೆ. ಅಂದರೆ ಒಂದು ಕಡೆಯಿಂದ ಇಸ್ರೇಲ್ ಬೇರೆ ಒಂದು ಕಡೆಗೆ ಹೋಗಬೇಕಾದ್ರೆ ದೋಣಿಯಲ್ಲಿ ಹೋಗಬೇಕಾಗಿತ್ತು. ಮಧ್ಯದಲ್ಲಿ ಏನಿತ್ತು? ಸಮುದ್ರ ಇತ್ತು. ಸಮುದ್ರದ ಕೈಗಳು ಅಲ್ಲಿ ಇತ್ತು. ದೋಣಿಯಲ್ಲಿ ಕೂತ್ಕೊಂಡು ಆತನ ಶಿಷ್ಯರು ಕೂಡ ದೋಣಿ ಒಳಗೆ ಬಂದರು ಎಂದು ದೇವರ ವಾಕ್ಯ ಹೇಳ್ತದೆ. ಈಗ ಯಾರಿದ್ದಾರೆ ಈ ದೋಣಿಯಲ್ಲಿ? ಯೇಸು ಕ್ರಿಸ್ತನಿದ್ದಾನೆ ಇವರೊಟ್ಟಿಗೆ. ಈಗ ದೋಣಿಯಲ್ಲಿ ಇವರು ಕೂತ್ಕೊಂಡರು. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಅವರು ಹೋಗುತ್ತಿರುವಾಗ ಸಮುದ್ರವು ಅಲ್ಲೋಲ ಕಲ್ಲೋಲವಾಗಿ ದೋಣಿಯು ತೆರೆಗಳಿಂದ ಮುಚ್ಚಿ ಹೋದವು. ಈಗ ದೋಣಿಯಲ್ಲಿ ಹೋಗ್ತಾರೆ, ಸಮುದ್ರವು ಅಲ್ಲೋಲ ಕಲ್ಲೋಲ ಆಗ್ತದೆ, ದೊಡ್ಡ ಗಾಳಿ ಬರ್ತದೆ. ಗಾಳಿ ಬರುವಾಗ ಏನಾಗ್ತದೆ ಸಮುದ್ರದಲ್ಲಿ? ಏನಾಗ್ತದೆ? ಗಾಳಿ ಬರುವಾಗ ನೀರು ಒಳಗೆ ಬರ್ತದೆ, ದೋಣಿಯ ಒಳಗೆ. ಅವರು ಅಲ್ಲೋಲ ಕಲ್ಲೋಲ ಹೋದರು. ಅದು ಯೇಸು ಎಲ್ಲಿದ್ದಾನೀಗ?
ಯೇಸು ದೋಣಿಯಲ್ಲಿದ್ದಾನೆ, ಆತನು ಮಲಗಿದ್ದಾನೆ, ಆತನಿಗೆ ಯಾವ ಭಯ ಇಲ್ಲ. ಏಕೆಂದರೆ ಶಿಷ್ಯರು ಮಲಗಲಿಲ್ಲ, ಯೇಸು ಮಲಗಿದ್ದಾನೆ. ಒಳ್ಳೆ ಇದು ಇಟ್ಟು ತಲೆಂಬೆ ಇಟ್ಟು ಅವನು ಅದೇ ಮಲಗಿದ್ದಾನೆ. ಶಿಷ್ಯರು ಮಲಗಲಿಲ್ಲ. ಶಿಷ್ಯರು ನೋಡ್ತಾರೆ, ದೊಡ್ಡದ ಅಲ್ಲೋಲ ಕಲ್ಲೋಲ ಆಯಿತು, ನೀರು ಬರ್ತಾ ಉಂಟು ಒಳಗೆ, ಏನು ಮಾಡುದು, ಹೆದರಿಕೆ ಶುರುವಾಯಿತು. ಹೆಚ್ಚಾಗಿ ಶಿಷ್ಯರು ಯಾರಾಗಿದ್ದಾರೆ? ಬೆಸ್ತರು. ಒಳಗೆ ಅವರಿಗೆ ಒಳ್ಳೆ ಗೊತ್ತುಂಟು ಯಾವ ರೀತಿಯ ಗಾಳಿ ಎಂದು, ಸಮುದ್ರದಲ್ಲಿ ಯಾವ ಯಾವ ರೀತಿಯ ಗಾಳಿ ಬರ್ತದೆ ಅವರಿಗೆ ಚೆನ್ನಾಗಿ ಗೊತ್ತುಂಟು, ಒಬ್ಬ ಬೆಸ್ತನಿಗೆ ಗೊತ್ತಾಗ್ತದೆ. ಆದರೆ ಈ ಗಾಳಿ ಬರುವಾಗ ಅವರು ಹೆದರಿದರು, ಅಲ್ಲೋಲ ಕಲ್ಲೋಲ ಆದರು ಅವರು ಹೆದರಿ. ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ದೋಣಿಯು ತೆರೆದಿಂದ ಮುಚ್ಚಿತು, ಆದರೆ ಆತನು ನಿದ್ದೆ ಹತ್ತಿ ಮಲಗಿದ್ದನು. ಯೇಸುಗೆ ನಿದ್ದೆ ಬಂದಿತ್ತು, ಚೆನ್ನಾಗಿ ಒಳ್ಳೆ ನಿದ್ದೆ ಬರ್ತಿತ್ತು. ದೊಡ್ಡ ಗಾಳಿ ಬರ್ತಾ ಉಂಟು, ಬಿರುಗಾಳಿ ಬರ್ತಾ ಉಂಟು, ನೀರು ಬರ್ತಾ ಉಂಟು ಒಳಗೆ. ಆದರೆ ಯೇಸು ಚೆನ್ನಾಗಿ ಮಲಗಿದ್ದ, ಏನು ಚಿಂತೆ ಇಲ್ಲ. ಏತಕಸ್ರ ಯೇಸು ಮಲಗಿದ್ದ ಅಲ್ಲಿ? ಯಾವ ಕಾರಣಕ್ಕೋಸ್ಕರ ಮಲಗಿದ್ದ? ನೀವು ನೋಡ್ತಾ ಇದ್ದೀರಿ, ಈ ಭೂಮಿ ಯಾತಕಸ್ರ ಆದದ್ದು, ಈ ಸಮುದ್ರ ಯಾತಕಸ್ರ ಆದದ್ದು, ಯಾರ ನಾಮದಲ್ಲಿ ಆದದ್ದು ಇದು? ಈ ತೆರೆಗಳು, ಈ ಗಾಳಿ, ಈ ಮರ, ಈ ಗಿಡ, ಪ್ರಾಣಿ, ಪಕ್ಷಿ, ಮನುಷ್ಯನು, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರ ಯಾರ ನಾಮದಲ್ಲಿ ಆದದ್ದು? ಯಾರ ನಾಮದಲ್ಲಿ? ಯೇಸು ಕ್ರಿಸ್ತನ ನಾಮದಲ್ಲಿ ಆದದ್ದು, ಯೇಸುನ ನಾಮದಲ್ಲಿ ಆದದ್ದು, ಯೇಸು ಕಸರ ಆದದ್ದು. ಈಗ ಯೇಸು ಮಲಗಿದ್ದಾನೆ, ಯಾವ ಹೆದರಿಕೆ ಇಲ್ಲ. ಏಕೆ? ಏಕೆ? ಯಾಕೆ ಹೆದರಿಬೇಕು? ಯಾತಕ್ಕೋಸ್ಕರ ಹೆದರಿಬೇಕು? ಈ ಗಾಳಿ ಯೇಸುಗೆ ಅಧೀನ ಆಗಬೇಕಾ ಬೇಡ? ಆಗಬೇಕು, ಯೇಸುನ ನಾಮದಲ್ಲೆಲ್ಲ. ಈ ನೀರು ಅಧೀನ ಆಗಬೇಕು, ಈ ಭೂಮಿ ಅಧೀನ ಆಗಬೇಕು. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಬಂದನು. ದೇವರ ವಾಕ್ಯ ಹೇಳ್ತದೆ, ಆತನು ಇಡೀ ಮಾನವ ಕುಲದ ಪಾಪಗೋಸ್ಕರ ಆತನು ಶಿಲುಬೆಯಲ್ಲಿ ಪ್ರಾಣ ಕೊಟ್ಟನು, ಸತ್ತನು. ಆತನು ಊಣಲ್ಪಟ್ಟು ಮೂರನೇ ದಿವಸ ಜೀವಂತನು. ಏಕೆ ಈ ಭೂಮಿಯು ಯೇಸುಗೆ ಕಟ್ಟಿಕೊಂಡು ಇರಲಿಕ್ಕೆ ಆಗಲಿಲ್ಲ? ಏಕೆಂದರೆ ಯೇಸು ಈ ಭೂಮಿ ಯಾರ ನಾಮದಲ್ಲಿ ಆದದ್ದು? ಯೇಸುನ ನಾಮದಲ್ಲಿ, ಯೇಸುಗೋಸ್ಕರ ಆದದ್ದು. ಭೂಮಿ ಬಿಟ್ಟು ಕೊಡಬೇಕಾಯಿತು ಯೇಸುಗೆ, ಈ ಭೂಮಿ ಬಿಟ್ಟು ಕೊಡಬೇಕಾಯಿತು. ಯೇಸುನ ನಾಮಕ್ಕೆ ವಿಧೇಯರಾಗ್ತದೆ ಈ ಭೂಮಿ. ಅದೇ ಪ್ರಕಾರ ಇಲ್ಲಿ ಯೇಸು ದೇವರ ವಾಕ್ಯ ಆತನು ಮಲಗಿದ್ದಾನೆ, ಗಾಳಿ ಬರ್ತಾ ಉಂಟು. ಇವತ್ತು ನಿಮ್ಮ ಜೀವಿತದಲ್ಲಿ ಬೇರೆ ಬೇರೆ ಗಾಳಿ ಬರಬಹುದು. ಕಾಯಿಲೆ ಎಂಬ ಗಾಳಿ ಮತ್ತು ಕೆಟ್ಟ ಸುದ್ದಿ ಎಂಬ ಗಾಳಿ, ನಿಮ್ಮ ಬಿಸ್ನೆಸ್ಸಲ್ಲಿ ಲಾಸ್ ಎಂಬ ಗಾಳಿ, ಕೆಲಸ ಕಾರ್ಯ ಮಾಡುವುದರಲ್ಲಿ ಸಮಸ್ಯೆ ಎಂಬ ಗಾಳಿ, ಕುಟುಂಬದಲ್ಲಿ ಒಳಗೆ ಗಾಳಿ, ಗಂಡ ಹೆಂಡತಿಯ ಮಧ್ಯದಲ್ಲಿ ಒಂದು ಬೇರ್ಪಡುವಿಕೆ ಆ ಗಾಳಿ, ಮಕ್ಕಳು ನಿಮ್ಮಿಂದ ದೂರ ಹೋಗುವುದು ಗಾಳಿ, ಮಕ್ಕಳು ನಿಮ್ಮ ಮಾತನ್ನು ಕೇಳದ ಒಂದು ಗಾಳಿ, ಬೇರೆ ಬೇರೆ ರೀತಿಯ ಗಾಳಿ, ಬಡತನ ಎಂಬ ಗಾಳಿ, ಲಾಸ್ ಎಂಬ ಗಾಳಿ ಇವತ್ತು ಬರ್ಬೋದು ನಿಮ್ಮ ಜೀವಿತದಲ್ಲಿ ಬರ್ಬೋದು. ಆ ಗಾಳಿ ಬಂದರೂ ಆ ಗಾಳಿಗೆ ಒಳಗಾದರೆ ನೀವು ಬಿದ್ದು ಹೋಗ್ತೀರಿ, ಒಳಗಾಗದರೆ ನೀವು ಬಿದ್ದು ಹೋಗ್ತೀರಿ. ಈಗ ಒಳಗಾಗದಾಗೆ ಏನು ಬೇಕು ನಮಗೆ? ಈಗ ನಮ್ಮ ಜೀವಿತದಲ್ಲಿ, ನಿಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನು ಬೇಕು. ಯೇಸು ಕ್ರಿಸ್ತನು ನಿಮ್ಮ ಜೀವಿತದಲ್ಲಿ ಇದ್ದರೆ ಆ ಗಾಳಿ ಬಂದರೆ ಆತನು ನಿಲ್ಲಿಸುವನಾಗಿದ್ದಾನೆ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಅವರು ಹತ್ತಿರ ಬಂದು ನೋಡಿ, ಯೇಸುನ ಹತ್ತಿರ ಬರ್ತಾ ಇದ್ದಾರೆ, ಹೆದರಿ ಹೆದರಿ ಹತ್ತಿರ ಬರ್ತಾ ಇದ್ದಾರೆ. ಯೇಸುನ ಎಬ್ಬಿಸ್ತಾರೆ, ಸ್ವಾಮಿ ಕಾಪಾಡು, ಸ್ವಾಮಿ ಕಾಪಾಡು. ಇವತ್ತು ನೀವು ಏನು ಹೇಳಬೇಕು? ಯೇಸುವೇ ನನ್ನನ್ನು ಕಾಪಾಡು, ನಾನು ಬಿದ್ದು ಹೋಗಿದ್ದೇನೆ, ನನ್ನವನಿಂದ ಯಾರು ಇಲ್ಲ, ಯೇಸುವೇ ನನಗೆ ನೀನು ಬೇಕು. ನಾವು ಸತ್ಯವೇದದಲ್ಲಿ ನೋಡ್ತಾ ಇದ್ದೇವೆ, ದೊಡ್ಡ ದೊಡ್ಡ ಅಧಿಪತಿಗಳು ಯೇಸುವಿನ ಹತ್ತಿರ ಬಂದಿದ್ದಾರೆ. ಆಯಿತು, ಎಲ್ಲ ಮುಗೀತು, ನನಗೀಗ ನೀನು ಬೇಕು, ನೀನು ಬೇಕು ನನಗೆ. ಕುಷ್ಠರೋಗಿಗಳು ಯೇಸುನಲ್ಲಿ ಬಂದರು, ಯೇಸು ಅವರಿಗೆ ಗುಣಪಡಿಸಿದ್ದ. ಯೇಸು ಹತ್ರ ಯಾರ್ಯಾರು ಬಂದಿದ್ದಾರೆ ಅವರಿಗೆಲ್ಲರಿಗೆ ಗುಣ ಮಾಡಿದ. ಭಿಕ್ಷೆ ಬೇಡುವವರು ಬಂದರು, ಕಣ್ಣು ಕಾಣದವರು ಬಂದರು, ಯೇಸು ಗುಣ ಮಾಡಿದ, ಗುಣ ಮಾಡಿದ. ಅರ್ಥ ಮಾಡಿಕೊಳ್ಳಿ, ಒಂದು ದಿವಸ ಯೇಸು ಯೆರಿಕೋ ಪಟ್ಟಣಕ್ಕೆ ಹೋಗ್ತಾ ಇದ್ದಾನೆ. ಯೆರಿಕೋ ಪಟ್ಟಣಕ್ಕೆ ಹೋಗುವಾಗ ಯೇಸುವಿನ ಹಿಂದೆ ತುಂಬ ಗುಂಪು ಬರ್ತಾ ಉಂಟು. ಒಬ್ಬ ಕುರುಡನಲ್ಲಿದ್ದಾನೆ, ಭಿಕ್ಷೆ ಬೇಡ್ತಾ ಇದ್ದಾನೆ. ಅವನ ಮೈ ಮೇಲೆ ಒಂದು ಕೋಟ್ ಉಂಟು, ಕಪ್ಪು ಕೋಟ್. ಅದರ ಅರ್ಥ ಏನು? ಭಿಕ್ಷೆ ಬೇಡುವವರಿಗೆ ಅಲ್ಲಿ ಒಂದು ಕೋಟ್ ಹಾಕ್ತಿದ್ದರು ಅವರು, ಕಪ್ಪು ಕೋಟ್. ಈಗ ಯೇಸು ಆ ಒಂದು ಮಾರ್ಗದಲ್ಲಿ ಬರ್ತಾ ಇದ್ದಾನೆ. ಇವನಿಗೆ ಶಬ್ದ ಕೇಳ್ತಾ ಉಂಟು, ಕಣ್ಣು ಕಾಣುವುದಿಲ್ಲ, ಶಬ್ದ ಮಾತ್ರ ಕೇಳ್ತಾ ಉಂಟು. ಇವನು ಹೇಳ್ತಾ ಇದ್ದಾನೆ, ದಾವೀದ ಕುಮಾರನೇ ಯೇಸುವೇ, ನನ್ನ ಮೇಲೆ ಕರುಣೆ ತೋರಿಸು. ದಾವೀದ ಕುಮಾರನೇ ಯೇಸುವೇ, ನನ್ನ ಮೇಲೆ ಕರುಣೆ ತೋರಿಸು. ಈಗ ಅಲ್ಲಿ ಆತನ ಹಿಂದೆ ಬರುವವರು ಶಿಷ್ಯರು ಎಲ್ಲರೂ ಗದರಿಸ್ತಾರೆ, ಸುಮ್ಮನೆ ಇರು ಹೇಳ್ತಾರೆ, ನೀನು ಸುಮ್ಮನೆ ಇರು. ಪುನಃ ಆತನು ಬೊಬ್ಬೆ ಹೊಡಿತಾನೆ, ದಾವೀದ ಕುಮಾರನೇ ಯೇಸುವೇ, ನನ್ನ ಮೇಲೆ ಕರುಣೆ ಇಡು, ನನ್ನ ಮೇಲೆ ಕರುಣಿಸು, ನನ್ನ ಮೇಲೆ ದಯೆ ಇಡು. ಕರುಣೆ, ಕರುಣೆ ಎಂದರೆ ಯೇಸುನ ಒಂದು ಗುಣವಾಗಿದೆ, ಹೆಸರು. ದಯೆ ಎಂದರೆ ಹೆಸರು, ಯೇಸುವಿನ ಹೆಸರು. ಈಗ ಆತನು ಏನು ಮಾಡ್ದ? ಯೇಸುನ ಸ್ವಭಾವಕ್ಕೆ ಕರೆದ. ಯೇಸುನ ಸ್ವಭಾವಕ್ಕೆ ಆತನು ಕರೆದ. ಯೇಸು ಅಲ್ಲೇ ನಿಲ್ತಾನೆ, ಯೇಸು ನಿಲ್ತಾನೆ. ಯೇಸು ಅವನಿಗೆ ನನ್ನಲ್ಲಿ ಕರ್ಕೊಂಡು ಬನ್ನಿ ಹೇಳ್ತಾನೆ. ಅವನು ಹೇಗೆ ಬರ್ತಾ ಇದ್ದಾನೆ ಅಲ್ಲಿ ನಿಮಗೆ ಸತ್ಯವೇದ ಗೊತ್ತದೆ. ಅವನು ತನ್ನ ಕೋಟನ್ನು ತೆಗೆದು ಹಾಕಿ ಅವನು ಓಡಿ ಓಡಿ ಯೇಸುವಿಗೆ ಬರ್ತಾನೆ. ಅಂದರೆ ಅವನಿಗೆ ಗೊತ್ತಾಯಿತು, ಇನ್ನು ಮುಂದೆ ನನಗೆ ಭಿಕ್ಷೆ ಬೇಡುವ ಅಗತ್ಯ ಇಲ್ಲ. ಅವನು ಕೋಟವನ್ನು ಬಿಸಾಡ್ತಾನೆ, ಅಲ್ಲಿ ಕೆಳಗೆ ಬಿಸಾಡ್ತಾನೆ ಮತ್ತು ಓಡಿ ಬರ್ತಾನೆ ಯೇಸು ಹತ್ರ. ಏಕೆಂದರೆ ನನ್ನ ಒಡೆಯನು ನನಗೆ ಸಿಕ್ಕಿದನು. ಅವನಿಗೆ ಖಂಡಿತ ಗೊತ್ತಾಯಿತು, ಯೇಸು ಒಂದು ಮಾತು ಹೇಳಿದರೆ ಸಾಕು, ಅವನಿಗೆ ಕಣ್ಣು ಓಪನ್ ಆಗ್ತದೆ ಮತ್ತು ಎಂದೆಂದಿಗೂ ಅವನಿಗೆ ಭಿಕ್ಷೆ ಬೇಡುವ ಅಗತ್ಯ ಇಲ್ಲ. ಕೈಕಾಲು ಒಳ್ಳೇದುಂಟು ಅವನದು, ಗಟ್ಟಿ ಇರ್ತಾನೆ ಅವನು, ಅವನಿಗೆ ಕೆಲಸ ಮಾಡಿ ತಿನ್ಬೋದು. ಮತ್ತೆ ಅವನಿಗೆ ಸಾಕಾಯಿತು ಭಿಕ್ಷೆ ಬೇಡಿ. ಅದಕ್ಕೆ ಸಹ ನಾವು ಕೋಟ್ ತೆಗೆದು ಹಾಕ್ತಾನೆ. ಇನ್ನು ಯೇಸು ಸಿಕ್ಕಿದನು ನನಗೆ, ಇನ್ನು ನನ್ನ ಕಣ್ಣು ಓಪನ್ ಆಗ್ತದೆ, ಇನ್ನು ನಾನು ಭಿಕ್ಷೆ ಬೇಡುವ ಅಗತ್ಯ ಇಲ್ಲ, ಭಿಕ್ಷೆ ಬೇಡುವ ಅಗತ್ಯ ಇಲ್ಲ. ನೋಡಿ, ಯೇಸು ಅವನಿಗೆ ಗುಣ ಮಾಡಿದನು. ಯೇಸುನ ಹತ್ತಿರ ಬಂದವರಿಗೆ ಆತನು ಗುಣ ಮಾಡಿದ್ದಾನೆ, ಬೇರೆ ಬೇರೆ ರೀತಿಯಲ್ಲಿ ಗುಣ ಮಾಡಿದ್ದಾನೆ. ನಿನ್ನ ನಂಬಿಕೆಯಿಂದ ನಿನಗೆ ಆಗಲಿ, ಹೋಗಿ ಯಾಜಕರಿಗೆ ತೋರಿಸಿ ಕುಷ್ಠರೋಗಿ ಹೇಳ್ದ. ಕೆಲವರಿಗೆ ಕೈ ಇಟ್ಟ, ಕೆಲವರಿಗೆ ಸ್ವಲ್ಪ ಮಣ್ಣು ತೆಗೆದು ಅದಕ್ಕೆ ಇದು ಮಾಡಿ ಅಂಜಲಿ ಹಾಕಿ ಅದರಲ್ಲಿ ಅವನ ಕಣ್ಣಿಗಿಟ್ಟ. ನೋಡಿ, ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಯೇಸು ಗುಣಪಡಿಸಿದ್ದಾನೆ ಆತನ ಹಿಂದೆ ಬರುವವರಿಗೆ. ಯಾರಿಗೆ ಹಿಂದೆ ಕಳಿಸಲಿಲ್ಲ. ಯೇಸು ಈ ರೀತಿ ಮಾಡುವಾಗ ಆತನ ಶಿಷ್ಯರು ನೋಡ್ತಿದ್ದರು. 3.5 ವರ್ಷ ಶಿಷ್ಯರು ಆತನೊಟ್ಟಿಗೆ ಇದ್ದು ಯೇಸು ಮಾಡುವ ಅದ್ಭುತ, ಯೇಸು ಮಾಡುವ ಸೂಚಕಾರ್ಯ, ಯೇಸು ಮಾತಾಡುವ ರೀತಿ ಎಲ್ಲ ಅವರು ಕೇಳಿದರು ಶಿಷ್ಯರು. ನೋಡಿ, ಇವತ್ತು ನಾವು ಇಲ್ಲಿ ಈ ಪ್ಯಾಸೇಜಿಗೆ ಬಂದಿದ್ದೇವೆ. ಗಾಳಿ ಬರ್ತಾ ಉಂಟು ಅವರ ಜೀವಿತದಲ್ಲಿ. ಆ ಒಂದು ದೋಣಿ ಒಳಗೆ ನೀರು ಬಂತು. ಈಗ ಯೇಸುಗೆ ಎಬ್ಬಿಸ್ತಾರೆ. ಅವರ ಥರ ಏನು ಮಾಡಲಿಕ್ಕೆ ಆಗುದಿಲ್ಲ. ಅವರಿಗೆ ಏನು ಮಾಡುದು ಅರ್ಥ ಖಂಡಿತ ಅವ್ರಿಗೆ ಗೊತ್ತಾಯ್ತು, ನಾವು ಈಗ ಮುಳುಗುತ್ತೇವೆ ಎಂದು ಗೊತ್ತಾಯಿತು. ಆಗ ಯೇಸುಗೆ ಎಬ್ಬಿಸ್ತಾರೆ ಅವರು, ಸ್ವಾಮಿ ಕಾಪಾಡು.
ಏನು ಹೇಳಬೇಕು? ಕಾಪಾಡು ಸ್ವಾಮಿ, ನಮ್ಮನ್ನು ಕಾಪಾಡು, ಹೃದಯಪೂರ್ವಕವಾಗಿ ಹೇಳ್ತಾರೆ. ಬೇರೆ ಮಾರ್ಗ ಇಲ್ಲ ಅವರಿಗೆ, ಸುತ್ತಮುತ್ತ ನೀರುಂಟು, ಸಮುದ್ರ ಅದು. ಕಾಪಾಡು, ಸಾಯ್ತೇವೆ, ನಾವು ಸಾಯ್ತೇವೆ ಈಗ ಅನ್ನಲಾಗಿ ಆತನವರಿಗೆ ನಾವು ಸಾಯ್ತೇವೆ. ನೋಡಿ, ಇವರಿಗೆ ಕನ್ಫರ್ಮ್ ಆಯಿತು, ನಾವು ಈಗ ಸಾಯ್ತೇವೆ. ಈಗ ಸಮುದ್ರದ ಮಧ್ಯದಲ್ಲಿದ್ದಾರೆ. ಎಷ್ಟು ಒಳ್ಳೆ ಅವರ ಹತ್ರ ಅವರಿಗೆ ಸ್ವಿಮ್ಮಿಂಗ್ ಬರ್ಬೋದು, ಆದರೆ ಏಕೆ ಸಾಯ್ತಾರೆ ಎಂದು ಹೇಳಿದರು ಅವರು. ಅವ್ರಿಗೆ ಗೊತ್ತಾಯಿತು, ಈ ಗಾಳಿ, ಈ ಬಂದ ಗಾಳಿ ಭಯಂಕರ ಗಾಳಿ, ಇದು ಆರ್ಡಿನರಿ ಗಾಳಿ ಅಲ್ಲ, ಇದು ಭಯಂಕರ ಗಾಳಿ, ಇದರಲ್ಲಿ ತಪ್ಪಿಸಿಕೊಳ್ಳಿಕ್ಕೆ ನಮಗೆ ಆಗುವುದಿಲ್ಲ. ಅವ್ರಿಗೆ ಆಗ್ಬೋದು, ಅವರು ಬೆಸ್ತರ ಆಗ್ಬೋದು, ಆದರೆ ಆಗುದಿಲ್ಲ. ಅವ್ರಿಗೆ ಗೊತ್ತಾಯ್ತು, ನಾವು ಸಾಯ್ತೇವೆ. ನೋಡಿ, ಯೇಸು ಹೇಳಿದ್ರು ಸಾಯ್ತೇವೆ ಅನ್ನಲಾಗಿ ಆತನವರಿಗೆ ಅಲ್ಪ ವಿಶ್ವಾಸಿಗಳೇ. ನೋಡಿ, ಅಲ್ಪ ವಿಶ್ವಾಸಿಗಳೇ ಅಂದರೆ ನಿಮ್ಮ ವಿಶ್ವಾಸ ಎಲ್ಲಿ ಉಂಟು? ಅಲ್ಪ ವಿಶ್ವಾಸ, ಕೊಂಚ ವಿಶ್ವಾಸ, ಆಚೆ ಈಚೆ ಅಂದರೆ ಅಲ್ಗಾಡ್ತದೆ, ವಿಶ್ವಾಸ ಅಲ್ಗಾಡ್ತದೆ. ಅಲ್ಪ ವಿಶ್ವಾಸಿಯೇ ಹೇಳ್ತಾನೆ, ವಿಶ್ವಾಸ ಇಲ್ಲ ನಿನಗೆ ಹೇಳ್ತಾನೆ. ಅಲ್ಪ ವಿಶ್ವಾಸಿಯೇ, ಯಾಕೆ ಧೈರ್ಯಗೆಟ್ಟಿದ್ದೀರಿ ಎಂದು ಹೇಳಿ. ನಿಮ್ಮ ಧೈರ್ಯ ಎಲ್ಲಿ ಉಂಟು? ಎಲ್ಲಿ ಧೈರ್ಯ ಉಂಟು? ಸತ್ಯವೇದದಲ್ಲಿ ನೋಡ್ತಾ ಇದ್ದೇವೆ ನಾವು. ಯೇಸು ಎಷ್ಟೋ ಕಡೆಯಲ್ಲಿ ಧೈರ್ಯವಾಗಿರಿ, ಹೆದರಬೇಡಿರಿ, ಚಂಚಲ ಆಗಬೇಡಿರಿ, ನಾನೇ ಆಗಿದ್ದೇನೆ. ಒಂದ್ಸರಿ ಯೇಸು ಸಮುದ್ರದ ಮಧ್ಯದಲ್ಲಿ ನಡೆಕೊಂಡು ಬರ್ತಾ ಇದ್ದಾನೆ. ಇವರು ಸಮುದ್ರದ ಮಧ್ಯದಲ್ಲಿ, ಇವರು ದೋಣಿಯಲ್ಲಿದ್ದಾರೆ. ದೋಣಿಯಲ್ಲಿ ಇರುವಾಗ ಇವರು ನೋಡ್ತಾರೆ, ಬೆಳಿಗ್ಗೆನ ಜಾವ, 2-3 ಗಂಟೆಯ ಜಾವ ಇದು. ಒಬ್ಬರು ಸಮುದ್ರದ ಮೇಲೆ ನಡ್ಕೊಂಡು ಬರ್ತಾನೆ, ಒಬ್ಬ ಮಾನವನು, ಇವರಿಗೆ ಯಾರೆಂದು ಗೊತ್ತಿಲ್ಲ, ಇವರು ಭೂತ ಎಂದು ಹೆದರಿಕೆ ಆಯಿತು ಇವರಿಗೆ. ಓ ಭೂತ ಎಂದು ಇವರಿಗೆ ಹೆದರಿಕೆ ಆಯಿತು. ಯೇಸು ನೀರಿನ ಮೇಲೆ ನಡ್ಕೊಂಡು ಬರ್ತಾ ಇದ್ದಾನೆ. ಒಬ್ಬ ಮಾನವನು ನೀರಿನ ಮೇಲೆ ನಡ್ಕೊಂಡು ಬಂದು ಎಲ್ಲಿಯಾದರೂ ನೀವು ಕೇಳಿದ್ದೀರಾ? ಮಾನವನು ನೀರಿನ ಮೇಲೆ ನಡ್ಕೊಂಡು ಬರ್ತಾ ಇದ್ದಾನೆ. ಏಕೆಂದರೆ ನೀರು ಹೇಗೆ ಆದದ್ದು? ಯೇಸುನ ಮಾತಿಗೆ ಆದದ್ದು ನೀರು. ನೀರು ಕೇಳಬೇಕಾ ಬೇಡ? ಕೇಳಲೇಬೇಕು. ಯೇಸು ನಡೆಕೊಂಡು ಬರ್ತಾ ಇದ್ದ ನೀರಿನ ಮೇಲೆ, ಇವರು ಹೆದರ್ತಾರೆ, ಓ ಭೂತ ಎಂದು. ನೋಡಿ, ಪೇತ್ರನು ಹೇಳ್ತಾನೆ, ಯೇಸು ಹೇಳ್ತಾರೆ ನಾನೇ ಆಗಿದ್ದೇನೆ. ಅವ್ರು ಗುರುತಿರ್ತಾರೆ, ಯೇಸು, ಓ ಯೇಸು ಕ್ರಿಸ್ತನು, ಹಾಗಾದರೆ ನೀನು ನೀರಿನ ಮೇಲೆ, ನಾನು ಕೂಡ ಬರ್ಬೋದಾ? ನಾನು ಕೂಡ ಬರ್ತೇನೆ ಎಂದು ಹೇಳ್ತಾನೆ ಪೇತ್ರನು. ಬೇರೆ ಯಾರು ಇರಲಿಲ್ಲ, ಪೇತ್ರನು ಬಾ ಎಂದು ಹೇಳ್ತಾನೆ. ಪೇತ್ರನು ನೀರಿನ ಮೇಲೆ ನಡ್ಕೊಂಡು ಹೋದ.
ಯಾರಾದರೂ ಮಾನವ ನಡ್ಕೊಂಡು, ಪೇತ್ರನು ಹೋಗಿದ್ದಾನೆ. ಯೇಸುನ ನಂತರ ಹೋದದ್ದು ಪೇತ್ರನು. ನೀರಿನ ಮೇಲೆ ನಡ್ಕೊಂಡು ಹೋದ ವ್ಯಕ್ತಿ ಅಂದರೆ ಪೇತ್ರನು ನಡ್ಕೊಂಡು ಹೋಗಿದ್ದಾನೆ ನೀರಿನ ಮೇಲೆ. ಎರಡನೇ ವ್ಯಕ್ತಿ ಯಾರು? ಪೇತ್ರನಾಗಿದ್ದಾನೆ. ನಂಬಿಕೆಯಿಂದ ಆತನು ನಡ್ಕೊಂಡು ಹೋದ ಯೇಸು ಇದ್ದ ಅಲ್ಲಿಗೆ. ದೇವರ ವಾಕ್ಯ ಹೇಳ್ತದೆ, ಅಲ್ಲಿ ಗಾಳಿ ಬಂತು, ಶಬ್ದ ಬಂತು. ಶಬ್ದ ಸಮುದ್ರದಲ್ಲಿ ಶಬ್ದ ಬರುವುದು ಸ್ವಾಭಾವಿಕ. ಅದು ಗೂ ಭೂ ಗಾಳಿ ಬೀಸ್ತಾ ಉಂಟು. ಶಬ್ದ ಬಂತು, ಇವನಿಗೆ ಹೆದರಿಕೆ ಶುರುವಾಯಿತು ಒಳಗೆ. ಇವನು ಹೆದರಿಕೆ ಯಾವಾಗ ಶುರುವಾಯಿತು ಇವನಿಗೆ, ಇವನ ದೃಷ್ಟಿ ಆ ಗಾಳಿಯ ಮೇಲೆ ಹೋಯಿತು, ಇವನು ಮುಳುಗಿದ, ನೀರಿನ ಒಳಗೆ ಹೋದ. ಅಷ್ಟ ತನಕ ಅವನು ನಡ್ಕೊಂಡು ಬಂದಿದ್ದ ಅಲ್ಲಿ. ಅಷ್ಟ ತನಕ ಎಲ್ಲಿತ್ತು ಅವನ ದೃಷ್ಟಿ? ಯೇಸುನ ಮೇಲೆ ಇತ್ತು ಅವನ ದೃಷ್ಟಿ. ಯೇಸುಗೆ ನೋಡಿ ಅವನು ನಡ್ಕೊಂಡು ಬರ್ತಿದ್ದ. ಎಷ್ಟು ದೂರ ಅಂತ ಹೇಳಿಲ್ಲ ಅಲ್ಲಿ, ಬರೀಲ್ಲ. ಅವನು ನಡ್ಕೊಂಡು ಬಂದ ಅಲ್ಲಿ. ಯಾವಾಗ ಗಾಳಿಗೆ ನೋಡಿದ ಅವನ ಮನಸ್ಸು ಆ ಕಡೆ ಹೋಯಿತು, ಆಗ ಅವನು ಮುಳುಗಿದ. ಯೇಸುವೇ ನನ್ನನ್ನು ಕಾಪಾಡು. ಯೇಸು ಮೊದಲು ಮಾಡಿದೇನು? ಮೊದಲು ಬಂದು ಅವನ ಕೈ ಹಿಡಿದ, ಹಿಡಿದು ಅವನಿಗೆ ಎತ್ತಿದ. ಎಲೆ ಅಲ್ಪ ವಿಶ್ವಾಸಿ ಹೇಳ್ತಾನೆ ಅಲ್ಲಿ ಕೂಡ. ಏಕೆ ಸಂಶಯ ಪಟ್ಟಿ ನೀನು ಹೇಳ್ತಾನೆ ಅಲ್ಲಿ ಕೂಡ ಅದೇ ಮಾತು ಹೇಳಿದ್ದು ಯೇಸು. ಇಲ್ಲಿ ಹೇಗೆ ಹೇಳಿದ್ರು ಅದೇ ರೀತಿಯಲ್ಲಿ ಏಕೆ ಸಂಶಯ ಪಟ್ಟಿದ್ದಿ ನೀನು, ಅಲ್ಪ ವಿಶ್ವಾಸಿ ಹೇಳ್ತಾನೆ. ಒಂದು ಕಡೆಯಲ್ಲಿ ಯೇಸು ಹೇಳ್ತಾನೆ, ನಾನು ಎಷ್ಟೋ ತನಕ ನಿಮ್ಮ ಸಂಗಡ ಇರಲಿ ಇನ್ನೂ ಕೂಡ ಹೇಳ್ತಾನೆ. ಇವತ್ತು ಇಲ್ಲಿ ಹೇಳ್ತಾನೆ, ಅಲ್ಪ ವಿಶ್ವಾಸಿಗಳೇ. ವಿಶ್ವಾಸ ಒಬ್ಬ ವ್ಯಕ್ತಿಗೆ ದೃಢವಾಗಿ ವಿಶ್ವಾಸ. ಹೌದು, ಗಾಳಿ ಬರ್ಬೋದು ನಿಮ್ಮ ಜೀವಿತದಲ್ಲಿ, ಸಮಸ್ಯೆ ಬರ್ಬೋದು, ಕೇಳಲಿಕ್ಕೆ ಸಿಗ್ಬೋದು. ನೀನು ದೃಢವಾಗಿ ನಿಲ್ಲುವಾಗ, ಕ್ರಿಸ್ತನ ಪಾದದ ಬಳಿಗೆ ಇರುವಾಗ, ಆತನಿಗೆ ಸಂಪೂರ್ಣ ಬಿಟ್ಟುಕೊಡುವಾಗ ಖಂಡಿತವಾಗಿ ಆತನು ನಿನ್ನ ಪರವಾಗಿ ನಿಲ್ತಾನೆ. ನಿನ್ನ ಪರವಾಗಿ ಆತನು ನಿಲ್ತಾನೆ. ನೀತಿವಂತನ ಪರವಾಗಿ ಆತನು ನಿಲ್ತಾನೆ. ಯಥಾರ್ಥವಂತನ ಪರವಾಗಿ ನಿಲ್ತಾನೆ. ಶುದ್ಧ ಹೃದಯ ಇದ್ದವರಿಗೆ ನಿಲ್ತಾನೆ ಆತನು. ಆತನು ಅವನ ಪಕ್ಷಕ್ಕೆ ನಿಲ್ತಾನೆ. ಇಲ್ಲಿ ತಾನೆ ಅಲ್ಪ ಯಾಕೆ ಧೈರ್ಯಗೆಟ್ಟಿದ್ದೀರಿ ಎಂದು ಹೇಳಿ ಎದ್ದು ಗಾಳಿಯನ್ನು ಸಮುದ್ರವನ್ನು ಗದರಿಸಿದ. ಗಾಳಿಯನ್ನು ಸಮುದ್ರವನ್ನು ಗದರಿಸಿದ, ಮಾತಾಡಿದ. ಇವತ್ತು ನಿಮಗೆ ಬರುವ ಗಾಳಿ ನೀವು ಮಾತಾಡಬೇಕು. ನೀವು ಎನಿಸಬೇಕು, ನಾನು ಹೇಳಿದೆ, ವಾಕ್ಯವನ್ನು ಹೇಳಿದೆ, ನಾನು ಎಷ್ಟೋ ಹೇಳಿದೆ, ಏನೂ ಆಗಿಲ್ಲ. ಹೇಳಿದ ನಂತರ ಏನೂ ಆಗಲಿಲ್ಲ ಹೇಳಲಿಕ್ಕಿಲ್ಲ, ಸುಮ್ಮನೆ ಇರಬೇಕು. ನೀನು ಹೇಳಿದೆಲ್ಲ, ಈಗ ಮಾತಾಡಿದೆಲ್ಲ, ನಿನ್ನ ಸಮಸ್ಯೆಗೆ ನೀನು ಮಾತಾಡಿದಿ, ನಿನಗೆ ಬಂದ ಬೇರೆ ಬೇರೆ ರೀತಿ ಗಾಳಿಗೆ ನೀನು ಮಾತಾಡಿದಿ, ಮಾತಾಡಿದ್ದ ಆಗಲಿಲ್ಲ ಹೇಳಲಿಕ್ಕಿಲ್ಲ, ನೀನು ದಡವಾಗಿ ನಿಲ್ಲಬೇಕು. ಇವತ್ತಿಲ್ಲದ್ರೆ ನಾಳೆ, ನಾಳೆ ಇಲ್ಲದ್ರೆ ನಾಳ್ದು ಅದು ದೇವರು ಮಾಡ್ತಾರೆ. ದೇವರ ಕೆಲಸ. ಮಾತಾಡುವ ಕೆಲಸ ಯಾರು? ಒಬ್ಬ ವಿಶ್ವಾಸಿಯ ಕೆಲಸ ಮಾತಾಡುದು. ನೀನು ಮಾತಾಡಿದೆಲ್ಲ, ಈಗ ನೀನು ನಂಬಬೇಕು. ಇಲ್ಲ ಆಗಲಿಲ್ಲ ಹೇಳಿದರೆ ಫಿನಿಶ್ ಆಯಿತು, ನೀನೇ ನಂಬಲಿಲ್ಲ ಅದು. ನೀನು ಮಾತಾಡಿದ ವಾಕ್ಯ ಮಾತಾಡಿದೆಲ್ಲ, ದೇವರ ವಾಕ್ಯ ಮಾತಾಡಿದ, ಈಗ ಸುಮ್ಮನೆ ಇರು. ಅಲ್ಲಿ ನಿನ್ನ ಜೀವಿತದಲ್ಲಿ ದೇವರ ಕಾರ್ಯ ಮಾಡ್ತಾನೆ. ಅಲ್ಲಿ ನಿನಗೆ ಗೊತ್ತಿಲ್ಲದ ರೀತಿಯಲ್ಲಿ ಆತನು ಮಾಡ್ತಾನೆ, ನಿನಗೆ ಗೊತ್ತೇ ಆಗುವುದಿಲ್ಲ, ಆತನು ತನ್ನ ಕೆಲಸ ಮಾಡ್ತಾನೆ. ಭೂಮಿ ಆಕಾಶ ಅಳಿದು ಹೋಗ್ಬೋದು, ನನ್ನ ಮಾತು ನನ್ನ ವಾಕ್ಯ ಎಂದಿಗೂ ಅಳಿದು ಹೋಗುವುದಿಲ್ಲ. ನೀನು ಮಾತಾಡಿದ್ಯಾನು? ಏನು ಮಾತಾಡಿ? ನೀನು ವಾಕ್ಯ ಮಾತಾಡಿದಿ, ನೀನು ವಾಕ್ಯ ಮಾತಾಡಿದಿ, ಅದು ಅಳಿದು ಹೋಗ್ತದ. ವಾಕ್ಯ ಕೆಲಸ ಮಾಡ್ತದೆ. ಈಗ ಇಲ್ಲದ ನಾಳೆ, ನಾಳಿದ ನಾಳ್ದು, ನಾಳ್ದ ಒಂದು ತಿಂಗಳು ನಿನ್ನ ಕೆಲಸ ಮಾಡ್ತಾ, 2 ತಿಂಗಳು, 2 ವರ್ಷ ಆದರೂ ಕೆಲಸ ಮಾಡ್ತದೆ ಅದು. ಅದು ವಾಕ್ಯವನ್ನು, ವಾಕ್ಯ ಅದು ಬಿದ್ದದು, ಅದು ಕಾರ್ಯರೂಪಕ್ಕೆ ಬರದೆ ಅದು ಹಿಂದೆ ಹೋಗುವುದಿಲ್ಲ, ಅದು ಹಿಂದೆ ಹೋಗುವುದಿಲ್ಲ. ದೇವರ ವಾಕ್ಯ ಹೇಳ್ತದೆ, ನೀನು ಮಾತಾಡುವಾಗ ಅಲ್ಲಿ ಕೆಲಸ ಆಗ್ತದೆ. ಯೇಸು ಮಾತಾಡಿದ, ನಂಬಿದ, ಗದರಿಸಿದ ಯೇಸು ಆ ಗಾಳಿಗೆ ಗದರಿಸಿದ. ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಆಗ ಎಲ್ಲ ಶಾಂತವಾಯಿತು, ಎಲ್ಲ ಶಾಂತವಾಯಿತು ಎಂದು ದೇವರ ವಾಕ್ಯ ಹೇಳ್ತದೆ. ಗಾಳಿ ಇಲ್ಲ, ಏನಿಲ್ಲ, ನಾರ್ಮಲ್ ಆಗಿದ್ದಾರೆ, ನಾರ್ಮಲ್ ಆಗಿದ್ದಾರೆ. ಎಲ್ಲಿಗೆ ಬೇಕು ಅಲ್ಲಿಗೆ ಅದು ಅವರು ಹೋದರು. ಇವತ್ತು ನಿನ್ನ ಜೀವಿತದಲ್ಲಿ ಗಾಳಿ ಬರ್ಬೋದು, ಆ ಸಮಸ್ಯೆ, ಈ ಸಮಸ್ಯೆ, ಈ ಕಾಯಿಲೆ, ಈ ಸಮಸ್ಯೆ, ತನ್ನವರಿಂದ ಇತರರಿಂದ ಫೇಲಿಯರ್, ಜೀವಿತದಲ್ಲಿ ಫೇಲಿಯರ್ ನಿಮಗೆ ಬರ್ಬೋದು. ಆದರೆ ನೀನು ಏನು ಮಾಡಬೇಕೀಗ? ತಡವಾಗಿ ನೀನು ಕ್ರಿಸ್ತನಲ್ಲಿದ್ದೀಯಲ್ಲ, ನೀನು ಕ್ರಿಸ್ತನನ್ನು ನಂಬಿದ್ಯಲ್ಲ, ಕ್ರಿಸ್ತನ ಹಿಂದೆ ಹೋಗ್ತೀಯಲ್ಲ, ನೀನೀಗ ಈ ಲೋಕಕ್ಕೆ ನೋಡಬಾರ್ದು. ನೀನು ಕ್ರಿಸ್ತನಲ್ಲಿ ದೃಢವಾಗಿ ನಂಬಿಕೆ. ಸ್ವಲ್ಪ ಕಷ್ಟ ಆಗ್ಬೋದು ನಿನಗೆ, ಸ್ವಲ್ಪ ತಾಳ್ಮೆ ಹೋಗ್ಬೋದು ನಿನ್ನ ಜೀವಿತದಲ್ಲಿ, ಆದರೆ ತಾಳ್ಮೆ ಕಳಕೊಳ್ಳಬಾರ್ದು. ಒಬ್ಬ ಮಾನವನಿಗೆ ತಾಳ್ಮೆ ವೆರಿ ವೆರಿ ಇಂಪಾರ್ಟೆಂಟ್. ತಾಳ್ಮೆ ನೀನು ಕಳಕೊಳ್ಳಬಾರ್ದು. ನಿನ್ನ ತಾಳ್ಮೆ ಇಲ್ಲದಿದ್ದರೆ ನೀನು ಕಳ್ಕೊಳ್ತಿ. ನಿನ್ನ ಕೆಲವರಿಗೆ ಟೆಂಪರ್ ಔಟ್ ಆಗ್ತದೆ ಆನ್ the spot. ಖಂಡಿತ ಸ್ವಾಭಾವಿಕವಾಗಿ ಈ ಲೋಕದಲ್ಲಿ ಇರುವಾಗ ಆಗುವುದು ಖಂಡಿತ. ಈಗ ಏಕೆಂದರೆ ಅದು ಸೈತಾನನು ಏನು ಮಾಡ್ತಾ ಇದ್ದಾನೆ, ನಿನಗೆ ಈ ರೀತಿ ಆಗುವಾಗ ಆ ಸಿಚುವೇಶನ್ ತಂದು ಇಡ್ತಾನೆ. ಯಾವಾಗ ನಿನ್ನ ಹತ್ರ ನನ್ನ ಹತ್ರ ಕ್ರಿಸ್ತನ ಗುಣ ಇದ್ದರೆ, ಕ್ರಿಸ್ತನ ಸ್ವಭಾವ ಇದ್ದರೆ, ಕ್ರಿಸ್ತನ ಪ್ರೀತಿ ಇದ್ದರೆ ಒಳಗೆ ಖಂಡಿತವಾಗಿ ಆ ಸಿಚುವೇಶನ್ ಕ್ರಿಯೇಟ್ ಮಾಡುವಾಗ ಸೈತಾನು ಕ್ರಿಯೇಟ್ ಮಾಡ್ತಾನೆ. ಆಗ ನೀನು ಆ ಕ್ರಿಸ್ತನ ಸ್ವಭಾವ ನಿನ್ನನ್ನು ಏನು ಮಾಡ್ತದೆ? ತಡೆಯುತ್ತದೆ, ತಡೆಯುತ್ತದೆ. ಏಕೆ? ಸೈತಾನನ ಸ್ವಭಾವಕ್ಕೆ ನೀನು ಒಳಗಾಗಬಾರ್ದೆಂದು ತಡೆಯುತ್ತದೆ. ಎಷ್ಟ ತನಕ ವಾಕ್ಯ ಎಂಬ ಆತನು ನಿನ್ನ ಒಳಗೆ ಇರುವುದಿಲ್ಲವೋ, ಆತನ ಪ್ರೀತಿ ನಿನ್ನ ಒಳಗೆ ಇರುವುದಿಲ್ಲವೋ, ನಿನಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರೀತಿ ಇರಬೇಕಾದ್ರೆ ಏನು ಮಾಡಬೇಕು? ನೀನು ಸತ್ಯವೇದ ಓದಬೇಕು, ಕಂಪ್ಲೀಟ್ ಒಳಗಾಗಬೇಕು, ಸಮರ್ಪಣೆ ಮಾಡಬೇಕು, ಸಮರ್ಪಣೆ ಮಾಡಬೇಕು. ಕಷ್ಟ ಆಗ್ಬೋದು ನಿಮಗೆ ಸಮರ್ಪಣೆ ಮಾಡಲಿಕ್ಕೆ, ತುಂಬ ಕಷ್ಟ ಆಗ್ಬೋದು. ಹೇಗೆ ನಾನು ಜೀವಂತ ಇದ್ದೇನಲ್ಲ, ಜೀವಿಸ್ತೇನಲ್ಲ ಈ ಲೋಕದಲ್ಲಿ, ಖಂಡಿತವಾಗಿ. ಏಕೆ ಒಬ್ಬ ವಿಶ್ವಾಸಿಗೆ ಮತ್ತು ಲೋಕದ ಜನರಿಗೆ ಒಂದು ವ್ಯತ್ಯಾಸ ಇರಬೇಕು, ವ್ಯತ್ಯಾಸ ಇರಬೇಕು. ನಾನು ಕೂಡ ಎಷ್ಟೋ ಸರಿ ತಪ್ಪಿ ಹೋಗಿದ್ದೇನೆ ಈ ವಿಷಯದಲ್ಲಿ. ಎಷ್ಟೋ ಸರಿ ರಕ್ಷಣೆ ಹೊಂದಿದ ನಂತರ ಕೂಡ ನಾನು ತಪ್ಪಿ ಹೋಗಿದ್ದೇನೆ. ಆದರೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ, ಸತ್ಯವೇದ ಓದ್ತೇನೆ, ವಾಕ್ಯ ಕೇಳ್ತಾ ಇದ್ದೇನೆ. ಅಯ್ಯೋ ಸ್ವಾಮಿ, ನನಗೆ ನಿನ್ನ ಸ್ವಭಾವದಿಂದ ನಡೆಯಬೇಕು, ನಡೆಯಬೇಕು ಕರ್ತನೆ. ನಿಂದೆ ಸಿಗ್ಬೋದು ನಿಮಗೆ, ನಿಮ್ಮ ಜೀವಿತ ನಿಂದೆ ಸಿಗ್ಬೋದು. ಯೇಸುಗೆ ಸಿಗಲಿಲ್ಲವ ನಿಂದೆ? ಎಷ್ಟೋ ನಿಂದೆ ಸಿಕ್ಕಿದೆ ಆತನಿಗೆ. ನಿಂದಿಸ ಆತನಿಗೆ ಅವನ ಗಡ್ಡ ಕೂಡ ಹೇಳಿದ್ದಾರೆ. ಯೇಸುಗೆ ಹಿಡಿಯುವಾಗ ಏಕೆ ಕೊಂಡೋದದು? ಗಡ್ಡವನ್ನು ಹಿಡಿದುಕೊಂಡೋದದು. ಜನ್ಸಿಮನಿ ತೋಟದಲ್ಲಿ ಪ್ರಾರ್ಥನೆ ಮಾಡುವಾಗ ಮಾಡುವಾಗ ಬಂದರವರು ಯೇಸುಗೆ ಹಿಡಿಲಿಕ್ಕೆ. ಅವರು ಗಡ್ಡ ಹಿಡಿದರು, ಯೇಸುನ ಗಡ್ಡ ಹಿಡಿದು ಕೊಂಡೋದರು. ಯೇಸುಗೆ ನಿಂದೆ ಮಾಡಿದರು, ಹಿಂಸೆ ಮಾಡಿದರು. ಯೇಸು ಒಂದು ಮಾತು ಮಾತಾಡಲಿಲ್ಲ. ಏಕೆಂದರೆ ತಂದೆಯ ಚಿತ್ತ ನೆರವೇರಬೇಕು. ಇವತ್ತು ಪ್ರಿಯರೇ, ತಂದೆಯ ಚಿತ್ತ ನಿಮ್ಮ ಜೀವಿತದಲ್ಲಿ ಏನುಂಟು ಅದು ತಿಳ್ಕೊಳ್ಬೇಕು. ಕ್ರಿಸ್ತನ ಹಿಂದೆ ಹೋಗ್ಬೇಕಾ ನಿಮಗೆ? ಕ್ರಿಸ್ತನನ್ನು ಹಿಂಬಾಲಿಸಬೇಕಾ ನಿಮಗೆ? ಖಂಡಿತವಾಗಿ ಆತನ ಸ್ವಭಾವ ಬೇಕು, ದೀನತೆ ಬೇಕು, ತಗ್ಗುವಿಕೆ ಬೇಕು, ತಗ್ಗುವಿಕೆ ಬೇಕು, ತಾಳ್ಮೆ ಬೇಕು. ಇಷ್ಟೆಲ್ಲ ಸಂಗತಿ ನಿಮ್ಮಲ್ಲಿ ಹೊರಗೆ ಇರುವಾಗ ನಿಮಗೆ ನಿಂದೆ ಸಿಗ್ತದೆ, ನಿಮಗೆ ಕೇಳಲಿಕ್ಕೆ ಸಿಗ್ತದೆ, ಬೇರೆ ಬೇರೆ ರೀತಿಯ ಕೇಳಲಿಕ್ಕೆ ನಿಮಗೆ ಬೈಬೋದು ಜನರು, ಏನೇನು ಹೇಳ್ಬೋದು. ಆದರೂ ನಿಮಗೆ ಏನು ಬೇಕು? ಸಹಿಸ್ಲಿಕ್ಕೆ ಕ್ರಿಸ್ತನ ಮನಸ್ಸು ನಿಮಗೆ ಬೇಕು. ಕ್ರಿಸ್ತನ ಮನಸ್ಸು ನಿಮಗೆ ಒಳಗೆ ಬೇಕು. ಎಷ್ಟ ತನಕ ಕ್ರಿಸ್ತನ ಮನಸ್ಸು ನಿಮ್ಮ ಒಳಗೆ ಇಲ್ಲ, ನಿಮಗೆ ಸಹಿಸ್ಲಿಕ್ಕೆ ಆಗುದಿಲ್ಲ. ಇದೆಲ್ಲ ಮಾತು ನಿಮಗೆ ಸಹಿಸ್ಲಿಕ್ಕೆ ಆಗುದಿಲ್ಲ. ಈ ನಿಂದೆ, ಈ ಬೈಯುವುದು, ಏನೇನು ಹೇಳುದು ಆಗುದಿಲ್ಲ. ಕ್ರಿಸ್ತನ ಮನಸ್ಸು ಬೇಕು. ನೀವು ಕೇಳಿಕೊಳ್ಳಿ, ಕ್ರಿಸ್ತನೇ ನಿನ್ನ ಮನಸ್ಸು ಬೇಕು, ನಿನ್ನ ಮನಸ್ಸು ನನಗೆ ಬೇಕು, ನಿನ್ನ ಮನಸ್ಸು ನನ್ನ ಒಳಗಿಡು, ನನ್ನಲ್ಲಿದ್ದ ಮನಸ್ಸು ತೆಗೆದು ನಿನ್ನ ಮನಸ್ಸು ಇಡು ನನಗೆ, ನಿನ್ನ ಸ್ವಭಾವ ನನಗೆ ಬೇಕು, ನಿನ್ನ ಗುಣ ನನಗೆ ಬೇಕು.
ನೀವು ಬೇಡಿಕೊಳ್ಳುವಾಗ ಖಂಡಿತವಾಗಿ ಬೇಡಿಕೊಳ್ಳುವನಿಗೆ ಆತನು ದೊರಕಿಸ್ತಾನೆ, ಕೊಡುತ್ತಾನೆ. ಆತನು ಕೊಡುತ್ತಾನೆ. ನಿನ್ನ ನಂಬಿಕೆಯಿಂದ ಏನು ಬೇಡಿತೆ ಅದು ದೊರಕೆ. ಈಗೆಲ್ಲದ ನಾಳೆ, ನಾಳೆದ ನಾಳ್ದು ನಿನ್ನ ಕ್ರಿಸ್ತನ ಪಾದದ ಬಳಿಗೆ ಬರುವಾಗ ಖಂಡಿತವಾಗಿ ನಮ್ಮ ದೇವರ ಪಾದ ಬಳಿಗೆ ಖಂಡಿತವಾಗಿ ಆತನು ಕ್ರಿಸ್ತನಾಗಿ ನಿನಗೆ ಮಾಡ್ತಾನೆ. ದೇವರು ಏನು ಬಯಸ್ತಾನೆ? ನೀವು ಕ್ರಿಸ್ತನಾಗಿ, ಕ್ರಿಸ್ತನು ಹೇಗೆ ಜೀವಿಸ ಅದೇ ರೀತಿಯಲ್ಲಿ ಇರಬೇಕೆಂದು ಬಯಸ್ತಾನೆ. ಹಾಗಾದರೆ ಏನು ಮಾಡಬೇಕು? ಕ್ರಿಸ್ತನನ್ನು ನಾವು ತಿಳ್ಕೊಳ್ಳಬೇಕು. ಕ್ರಿಸ್ತನು ಯಾರೆಂದು ತಿಳ್ಕೊಳ್ಳದ ಕಾರಣ ನಾವು ಈ ರೀತಿ ನಡೀತಾ ಇದ್ವಿ ಲೋಕದ ರೀತಿಯಲ್ಲಿ. ಈಗ ಏನು ಮಾಡಬೇಕು ಪ್ರಿಯರೇ? ಕ್ರಿಸ್ತನನ್ನು ನೀವು ನಾವು ತಿಳ್ಕೊಳ್ಳುವ ರೀತಿಯಲ್ಲಿ ತಿಳ್ಕೊಳ್ಳಬೇಕು. ಆಗ ಮಾತ್ರ ಆತನ ಹೆಜ್ಜೆಯಲ್ಲಿ ನಡಲಿಕ್ಕಾಗ್ತದೆ, ಆತನ ಹೆಜ್ಜೆ ನಡಲಿಕ್ಕಾಗ್ತದೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆ, ಅದು ನಿನಗೆ ಸ್ತೋತ್ರ. ನಿನ್ನ ಪ್ರೀತಿ, ನಿನ್ನ ಕೃಪೆ, ನಿನ್ನ ದಯಕ ಈ ಮಕ್ಕಳು ಕಥೆ ನಿನ್ನ ವಾಕ್ಯವನ್ನು ಕೇಳಿದರೆ, ಕೇಳಿದ ವಾಕ್ಯ ಕಥನೆ ಸ್ವಾಮಿ ಸೈತಾನು ಕದ್ದುಕೊಳ್ಳೋದು, ನೀನು ಅವರಿಗೆ ಮುದ್ರೆ ಹಾಕೋದನ್ನ ಪ್ರಾರ್ಥನೆ ಮಾಡ್ತೇನೆ. ಯಾರಿಗೆ ರಕ್ಷಣೆ ಆಗಲಿಲ್ಲ ಇಷ್ಟ ತನಕ, ನೀವು ಯೇಸುಗೆ ಸ್ವಂತ ರಕ್ಷಕನ ಸ್ವೀಕಾರ ಮಾಡಲಿಲ್ಲ, ನಾನೊಂದು ಪ್ರಾರ್ಥನೆ ಹೇಳ್ತೇನೆ, ನೀವು ಹೇಳಿದರೆ ನಿಮಗೆ ರಕ್ಷಣೆ ಆಗ್ತದೆ ಹೃದಯಪೂರ್ವಕವಾಗಿ. ಯೇಸುವೇ, ನಾನೊಂದು ಪಾಪಿಯಾಗಿದ್ದೇನೆ, ನನ್ನ ಪಾಪಗೋಸ್ಕರ ನೀನು ಶಿಲುಬೆಯಲ್ಲಿ ಕೊರಡೆಯಲ್ಲಿ ಪೆಟ್ಟು ತಿಂದು ರಕ್ತವನ್ನು ಸುರಿಸಿ ನೀನು ಪ್ರಾಣ ಕೊಟ್ಟಿದ್ದೀ. ನಾನು ಸಾಯಬೇಕಿತ್ತು ಆ ಶಿಲುಬೆಯಲ್ಲಿ, ನನ್ನ ಸ್ಥಳವನ್ನು ನೀನು ತಗೊಂಡು, ಈ ಸತ್ಯ ನಾನು ನಂಬುತ್ತೇನೆ. ನಿನಗೆ ಹೂಣಲ್ಪಟ್ಟು ತಂದೆಯಾದ ದೇವರು ಮೂರನೇ ದಿವಸ ನಿನಗೆ ಜೀವಂತ ಎಬ್ಬಿಸ್ತಾನೆ. ನೀನು ತಂದೆಯ ಬಲಪಾಸಕ್ಕೆ ಹೋಗಿ, ಪರಲೋಕಕ್ಕೆ ಹೋಗಿ ಬಲಪಾಸದಲ್ಲಿ ನೀವು ಕೂತ್ಕೊಂಡಿದ್ದಿ, ನೀನು ಪುನಃ ಬರ್ತಿ. ಈ ಸತ್ಯ ನಾನು ನಂಬುತ್ತೇನೆ. ಯೇಸುವೆ, ನನ್ನ ಹೃದಯವನ್ನು ತೆರೆಯುತ್ತೇನೆ, ಬಾ ನನ್ನ ಹೃದಯದೊಳಗೆ, ನೀನೇ ನನ್ನ ರಕ್ಷಕನು, ನೀನೇ ನನ್ನ ದೇವರಾಗಿದ್ದಿ. ಆಮೇನ್. ಈಗ ನಿಮಗೆ ದೇವರಾತ್ಮ ನಡೆಸ್ತದೆ. ತಂದೆಯೇ ಇವರಿಗೆ ನಡೆಸು, ದೇವರಾತ್ಮನೇ ಇವರಿಗೆ ನಡೆಸು, ಸರಿಯಾದ ಒಂದು ಸಭೆಗೆ ನೀನು ನಡೆಸು. ಕಥನೆ ಮುಂದೆ ಏನು ಮಾಡಲಿಕ್ಕೆ ಉಂಟು ಅದು ಸರಿಯಾದ ತಿಳಿಸು. ನಿನ್ನನ್ನು ತಿಳ್ಕೊಳ್ಳಬೇಕು ಇವರು, ಸತ್ಯವೇದ ಓದಬೇಕು, ಸಹಾಯ ಮಾಡು. ಪರಿಶುದ್ಧಾತ್ಮ ನಿನ್ನ ಸಹಾಯ ಬೇಕು. ಇವರ ಬಲದಿಂದ ಇವರ ಶಕ್ತಿಯಿಂದ ಆಗುವುದಿಲ್ಲ, ನಿನ್ನ ಸಹಾಯ ಬೇಕು. ನೀನು ಅವರಿಗೆ ಮುಟ್ಟು ಕಥನೆ. ಎಲ್ಲ ಸಮೇತ ಅವರ ಜೀವಿತ ಅದ್ಭುತ ಸೂಚಕ ಕಾರ್ಯ ಮಾಡು. ಎಲ್ಲ ಸಮಸ್ಯೆಯಿಂದ ಬಿಡುಗಡೆ ಕೊಡು ಇವರಿಗೆ. ಕರ ಹಿಡಿದು ಇವರಿಗೆ ನಡೆಸು. ನೀನು ನಡೆಸಬೇಕೀಗ, ನೀನು ನಡೆಸಬೇಕು. ನೀನು ಸರಿಯಾದ ಆಲೋಚನೆ, ಸರಿಯಾದ ಬುದ್ಧಿ, ಸರಿಯಾದ ತಿಳುವಳಿಕೆ ಕೊಟ್ಟು ಇವರಿಗೆ ನಡೆಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿ ತಂದೆ, ಆಮೇನ್. ಈ ಕಾರ್ಯಕ್ರಮ ನೋಡಿದ್ದಕ್ಕೆ ನಿಮಗೆ ದೇವರು ಒಳ್ಳೆಯದು ಮಾಡಲಿ. ಹೆಚ್ಚಿನ ಸಂಪರ್ಕ ಬೇಕಾದರೆ ಅಲ್ಲಿ ಮೇಲೆ ಮಧ್ಯದಲ್ಲಿ ನಿಮಗೆ ಹೆಸರು ಮತ್ತು ನಂಬರ್ ಬರ್ತದೆ, ನೀವು ನಮಗೆ ಕರೆ ಮಾಡ್ಬೋದು. ನಾವು ನಿಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆಮೇನ್.